ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಕೋಲಾರ ಜಿಲ್ಲೆಯ ರೈತರ ಬಗ್ಗೆ ರೈತರ ಪರವಾಗಿ ಒಂದು ಧ್ವನಿ ಎತ್ತಬೇಕು ಅಂತೇಳಿ ನಮ್ಮ ಮುಳಬಾಗ ತಾಲೂಕಿನ ಬಿ ಕೆ ಎಸ್ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇವತ್ತು ನಮ್ಮ ಮುಳಬಾಗ ತಾಲೂಕಿನ ತಹಸೀಲ್ದಾರ್ ಕಚೇರಿಯ ಮುಂದೆ ನಾವು ಸುಮಾರು ಒಂದು ಒನ್ ಅವರ್ ಒಂದು ಗಂಟೆಗಳ ಕಾಲ ನಾವೊಂದು ಪ್ರತಿಭಟನೆಯನ್ನು ನಾವು ಮಾಡಿ ನಮ್ಮ ಒಂದು ರೈತರ ಡಿಮ್ಯಾಂಡ್ ಏನಿದೆ ಅಂತೇಳಿ ನಮ್ಮ ತಹಸೀಲ್ದಾರ್ ಉಪ ತಹಸೀಲ್ದಾರ್ ಅವರು ಬಂದಾಗ ನಾವು ಅವ್ರಿಗೆ ಒಂದು ಡಿಮ್ಯಾಂಡ್ ಕೊಟ್ಟಿದ್ದೇವೆ ಆಗಿನ ಕಾಲದಿಂದಲೂ ಸಹ ಇವತ್ತಿನವರೆಗೂ ರೈತರ ಬಗ್ಗೆ ಹೋರಾಟ ಹೋರಾಟ ಮಾಡಿದ್ದು ಮಾಡಿದ್ದು ಮಾಡಿದ್ದೆ ಆದರೆ ಯಾವುದೇ ಸರ್ಕಾರ ಬರಲಿ ಯಾವುದೇ ಪಕ್ಷದ ಸರ್ಕಾರ ಬರಲಿ ರೈತರ ಪರಿಸ್ಥಿತಿ ಇಷ್ಟೇ ರೈತರ ಪರಿಸ್ಥಿತಿ ಇಷ್ಟೇ ಅದೇ ಒಬ್ಬ ಬಿಸ್ನೆಸ್ ಮ್ಯಾನಿಗೆ ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಅದೇ ಒಬ್ಬ ಬಿಸ್ನೆಸ್ ಮ್ಯಾನಿಗೆ ಗೆ ಬ್ಯಾಂಕ್ ಬ್ಯಾಂಕ್ಗಳಿಂದ ಸರ್ಕಾರದಿಂದ ಏನಾದರೂ ಲೋನ್ಗಳು ಕೊಟ್ಟು ಅವನೇನಾದ್ರೂ ಲಾಸ್ ಆದ ಅಂತಂದ್ರೆ ಸಬ್ಸಿಡಿ ಫ್ರೀ ಅವನಿಗೆ ಅವನು ಮತ್ತೆ ಲೋನ್ ಕಟ್ಟೋಂಗೇ ಇಲ್ಲ ಆದರೆ ಇವತ್ತಿನ ದಿನಗಳಲ್ಲಿ ನಮ್ಮ ಭಾರತ ದೇಶದ ಬೆನ್ನೆಲುಬು ಯಾರು ಅಂತ ನಾವು ಹೇಳ್ತೀವಿ ರೈತ ನಮ್ಮ ಭಾರತ ದೇಶದ ಬೆನ್ನೆಲುಬು ಮತ್ತೊಬ್ಬ ಬೆನ್ನೆಲುಬು ಯಾರು ಸೈನಿಕ ಆದರೆ ಇವತ್ತು ನಾವು ಸೈನ್ಯ ದೇ ದೇಶದ ರೈತರ ಬಗ್ಗೆ ನಾವು ಮಾತಾಡೋದಾದರೆ ಹಗಲು ರಾತ್ರಿ ಗಾಳಿ ಮಳೆ ಬಿಸಿಲು ಅಂತೇಳಿ ಏನು ಲೆಕ್ಕನೇ ಮಾಡಿದೆ ಇವತ್ತು ನಮ್ಮಗಳಿಗೋಸ್ಕರ ಇವತ್ತು ಈ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ಕೂತ್ಕೊಂಡು ಏನು ಮಧ್ಯಾಹ್ನ ಆದರೆ ಊಟ ಬೆಳಿಗ್ಗೆ ಆದರೆ ತಿಂಡಿ ನೈಟ್ ಆದರೆ ಊಟ ಹೇಳಿ ಏನು ಒಂದು ಕರ್ತವ್ಯ ಮಾಡ್ತಿದ್ದಾರೆ ಅವರ ಊಟಕ್ಕೆ ಕೂಡ ರೈತರು ಕಷ್ಟಪಟ್ಟು ಬೆಳೆಯುವಂಥ ಬೆಳೆಗಳಿಗೆ ಕರೆಕ್ಟಾಗಿ ಒಂದು ಒಂದು ಬೆಲೆ ಕೊಡಲಿಲ್ಲ ಅಂತಂದರೆ ಇದು ಎಂತ ಸರ್ಕಾರ ಆಗಿರಬೇಕು ಇದು ಎಂಥ ಆಡಳಿತ ಇದು ಇವತ್ತು ನಾನು ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಐದು ಸಾವಿರ ರೂಪಾಯಿ ನನಗೆ ಲಾಸ್ ಆಯಿತು ಅಂತಂದ್ರೆ ಇವತ್ತು ರಾತ್ರಿ ಎಲ್ಲ ನಾನು ನಿದ್ದೆ ಮಾಡಲ್ಲ ಅಯ್ಯೋ ಐದು ಸಾವಿರ ರೂಪಾಯಿ ಲಾಸ್ ಆಗೋಯ್ತು ಅಂತ ಆದರೆ ಒಬ್ಬ ರೈತ ಸಾಲ ಸೋಲ ಮಾಡಿ ಎಂಟಿಯ ಮಾಂಗಲ್ಯ ಸರಾನ ಹಡ ಇಟ್ಟು ಮೂರು ತಿಂಗಳು ನಾಲ್ಕು ತಿಂಗಳು ಗಾಳಿ ಮಳೆ ಬಿಸಿಲು ಏನು ನೋಡಿದಿರ ವ್ಯವಸಾಯ ಮಾಡಿ ಅದರಲ್ಲಿ ಅದನ್ನು ತಗೊಂಡು ಮಾರ್ಕೆಟ್ಗೆ ಹಾಕಿದಾಗ ಏನು ಬರಲಿಲ್ಲ ಲಾಸ್ ಆಯಿತು ಅಂತಂದ್ರೆ ಆ ಒಬ್ಬ ರೈತ ಯಾವುದೇ ಕಾರಣಕ್ಕೂ ಭಯಭೀತನ ಆಗದಿರ ಮತ್ತೆ ಸಾಲ ಮಾಡಿ ಮತ್ತೆ ವ್ಯವಸಾಯ ಮಾಡ್ತಾನೆ ಯಾರಿಗೋಸ್ಕರ ಇದೇ ಅಧಿಕಾರಿಗಳಿಗೋಸ್ಕರ ಇದೇ ಜನಸಾಮಾನ್ಯರಿಗೋಸ್ಕರ ನಮಗೋಸ್ಕರ ಇಂಥ ರೈತರಿಗೆ ನೀವು ಬೆಲೆ ಬೆಳೆದಿರೋ ಬೆಲೆಗೆ ನೀವು ಪರಿಹಾರ ಕೊಡಲಿಲ್ಲ ಅಂತಂದ್ರೆ ಈ ಸರ್ಕಾರ ಏನಕ್ಕೆ ಇರಬೇಕು ನಾವೇನಿಗೆ ಸಂಪಾದನೆ ಮಾಡಬೇಕು ಇವತ್ತು ಪ್ರತಿಯೊಂದು ಪಾಣಿಯಲ್ಲೂ ಕೂಡ ಮಾವು ಮಾವು ಅಂತೇಳಿ ಮೆನ್ಷನ್ ಆಗಿರೋದು ಮಾತ್ರ ನಾವು ಬೆಂಬಲ ಬೆಲೆ ಕೊಡ್ತೀವಿ ಅಂತಂದರೆ ಎಷ್ಟು ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ರೈತರು ಪಾಣಿಯಲ್ಲಿ ಮಾವಿನ ಬೆಲೆ ಅಂತೇಳಿ ಮೆನ್ಷನ್ ಮಾಡಿಲ್ಲ ಏಕೆ ಅಧಿಕಾರಿಗಳು ಕಣ್ಣಿಗೆ ಏನಾದರೂ ಸುಣ್ಣ ಇಟ್ಕೊಂಡಿದಾರಾ ಅಧಿಕಾರಿಗಳು ತೋಟಕ್ಕೆ ಹೋದಾಗ ರೈತನ ತೋಟಕ್ಕೆ ಹೋದಾಗ ತೋಟದಲ್ಲಿ ಮಾವಿನ ಬೆಳೆ ಹಾಕಿದಾರಾ ಅಂತಂದ್ರೆ ಬೇರೆ ಹಾಕಿದಾರ ನೀಲ ನೀಲಗಿರಿ ತೋಪ್ ಹಾಕಿದಾರ ಅಂತೇಳಿ ನಿಮ್ಗೆ ಗೊತ್ತಿಲ್ವಾ ಮಾವು ಹಾಕಿರಬೇಕಾದ್ರೆ ನೀರು ಹಾಕಿ ಪಾಣಿಯಲ್ಲಿ ಸೇರಿಸಿಲ್ಲ ನೀವು ಪಾಣಿಯಲ್ಲಿ ನೀವು ಯಾಕೆ ಮಾವು ಬೆಳೆ ಅಂತ ನೀವು ಯಾಕೆ ಸೇರಿಸಿಲ್ಲ ಇವತ್ತು ನೀವು ಸೇರಿಸ್ತಿರೋ ಇರೋ ಕಾರಣಕ್ಕೇನೆ ಇವತ್ತು ಆರ್ ಎನ್ ಸಿ ಮಾರ್ಕೆಟ್ಗೆ ಹೋದರೆ ಪಾಣಿ ನೋಡ್ತಾರೆ ಪಾಣಿಯಲ್ಲಿ ಮಾವಿನ ಬೆಲೆ ಇಲ್ಲ ಅಂತೇಳಿ ಅಂದಾಗ ಅವರು ರಿಜೆಕ್ಟ್ ಮಾಡ್ತಿದ್ದಾರೆ ಸೊ ಹಾಗಾಗಿ ನಮ್ಮ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಎಕರೆಗೆ ಮಾವಿನ ಬೆಲೆ ಯಾರು ಹಾಕಿದ್ದಾರೆ ಅವ್ರಿಗೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ನಿಮ್ಮ ಭ್ರಷ್ಟಾಚಾರಗಳನ್ನ ಫಸ್ಟು ನೀವು ಪಕ್ಕಕ್ಕಿಟ್ಟು ರೈತರನ್ನ ನೋಡಿ ಮತ್ತೆ ನೀವು ಭ್ರಷ್ಟಾಚಾರ ಮಾಡೋದನ್ನು ನೀವು ಮಾಡ್ಕೊಳ್ಳಿ What